ರಾಜ್ಯದ ಅಷ್ಟ ದಿಕ್ಕುಗಳಲ್ಲೂ ಬರಗಾಲ ತಾಂಡವಾಡ್ತಾ ಇದೆ. ಮಧ್ಯ karnataka ದಲ್ಲಂತೂ ಹನಿ ನೀರಿಗೂ ಹಾಹಾಕಾರ. ಬರಿದಾಗ್ತಾ ಇದೆ ಏಷ್ಯಾದ 2ನೇ ಅತಿ ದೊಡ್ಡ ಕೆರೆಯ ಒಡಲು ಖಾಲಿಯಾಗ್ತಾ ಇದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸೂಳೆಕೆರೆ ಕೇವಲ 10 ಅಡಿ ಸ್ಟೋರೇಜ್ಗೆ ತಲುಪಿದೆ ಈ ಕೆರೆ. ಆ ಕೆರೆಯ ನೀರಿನ ಮಟ್ಟ ಇಳಿತಲೇ ಇದ್ದು ಕೇವಲ 10 ಅಡಿ ಸ್ಟೋರೇಜ್ಗೆ ತಲುಪಿದೆ. ಚಿತ್ರದುರ್ಗದ 75 ಹಳ್ಳಿಗಳಿಗೆ ಕುಡಿಯೋ ನೀರನ್ನು ಪೂರೈಸುವಂತಹ ದೊಡ್ಡ ಕೆರೆ ಇದು. ಏಷ್ಯಾದಲ್ಲೇ 2ನೇ ಅತಿ ದೊಡ್ಡ ಕೆರೆ ಅಂತ ಕರೆಸ್ಕೊಳ್ಳುತ್ತೆ. ಆದರೆ ಅಂತಹ ಕೆರೆಯ ಒಡಲು ಕೂಡ ಈಗ ಬರಿದಾಗ್ತಾ ಇದೆ. ಇನ್ನು 10 ದಿನ ಹೋದರೆ ಈ ಕೆರೆಯ ಒಡಲು ಕೂಡ ಖಾಲಿ ಖಾಲಿ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಕೆರೆ ಇದು. ಭದ್ರಾ ಡ್ಯಾಂನಿಂದ ನೀರು ಬಿಟ್ಟರೆ ಅಲ್ಪ ಸ್ವಲ್ಪ ನೀರು ಉಳಿಯುತ್ತೆ. ಹೀಗಾಗಿ ರೈತರು ಆಗ್ರಹಿಸ್ತಾ ಇದ್ದಾರೆ, ಭದ್ರಾ ಡ್ಯಾಂನಿಂದ ಸೂಳೆಕೆರೆಗೆ ನೀರು ಹರಿಸಿ ಅಂತ ಅವರ ಆಗ್ರಹ. ರಾಜ್ಯ ರಾಜಧಾನಿಯಲ್ಲಿ ಒಂದು ಕಡೆ ಜಲಗಂಡಾಂತರ ಆದರೆ ಇನ್ನು ಮಧ್ಯ karnataka ದ ಸ್ಥಿತಿಯಂತೂ ಹೇಳತೀರದಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ನೀರೆಲ್ಲ ಬರಿದಾಗ್ತಾ ಇರೋದನ್ನ. ಏಷ್ಯಾದ 2ನೇ ಅತಿ ದೊಡ್ಡ ಕೆರೆಯ ಒಡಲೇ ಈಗ ಬರಿದಾಗ್ತಾ ಇದೆ.
ಪ್ರತಿ ವರ್ಷವೂ ಮಳೆ ಬರ್ತಾಯಿತ್ತು. ಮಳೆ ಬಂದಾಗ ಇಲ್ಲಿ ಮಳೆ ನೀರು ಕಡಿಮೆ ಅಭಾವ ಆಗಿರೋದ್ರಿಂದ, ಪ್ರಕೃತಿ ಕಡಿಮೆ ಇರೋದ್ರಿಂದ ಸೂಳೆಕೆರೆ ನೀರು ಯಾವುದಕ್ಕೂ ಆ ಕಡೆಗೆ ಹಳ್ಳ ಪಳ್ಳ ಕೊಳ್ಳ ಎಲ್ಲ ತುಂಬ್ತಾಯಿದ್ವು. ಈಗಿಲ್ಲ ಹಳ್ಳ ಕೊಳ್ಳ ಯಾವುದು ತುಂಬ್ತಿಲ್ಲಲ್ಲ, ಅದೇ ನೀರು ಐತಲ್ಲ, ಹಂಗಾಗ್ಬಿಟ್ಟು ನೀರು ಆ ಕಡೆಗೆ ಈ ನೀರು ಬಂದ್ರಿಂದ ಕೆರೆಗೆ ಎಲ್ಲಿ ಚಿತ್ರದುರ್ಗ, ಹೊಳಲ್ಕೆರೆ, ಚಿಕ್ಕಜಾಜೂರು, ಚನ್ನಗಿರಿ, ಸಿರಿಗೆರೆ ಈ ಕಡೆಗೆಲ್ಲ ನೀರು ಹೋಗ್ತಿರೋದ್ರಿಂದ ಈ ನೀರು ಐತಲ್ಲ ಎಲ್ಲ ಅಷ್ಟು ಖಾಲಿ ಆಗಿ ಸ್ಟೋರೇಜ್ ಎಲ್ಲ ಖಾಲಿ ಆಗ್ಬಿಟ್ಟತೆ. ಹಂಗಾಗ್ಬಿಟ್ಟು ಇಲ್ಲಿ ಅಕ್ಕಪಕ್ಕದವರಿಗೆ ಈ ಜಾನುವಾರುಗಳಿಗೆ ಆಗಿರ್ಬೋದು, ಕುಡಿಯೋಕ್ಕಾಗಿರ್ಬೋದು, ಬಟ್ಟೆ ತೊಳೆಯೋಕ್ಕಾಗಿರ್ಬೋದು ನೀರು ಕಡಿಮೆ ಐತೆ ಇವಾಗ ಮುಂದೆ. ಆಮೇಲೆ ಈಗ ಏನಾಗೈತಪ್ಪ ಅಂತಂದರೆ, ಈಗ ಮಳೆ ಇಲ್ಲದ್ರಿಂದ ಬೋರ್ ಆಗಿರಲಿ, ಬೋರ್ ನೀರು ಬೋರ್ ಆಗಿರಲಿ, ಯಾವ ತೋಟಗಳಿಗಾಗಿರಲಿ ನೀರಿಲ್ಲ. ಯಾಕಪ್ಪ ಅಂತಂದರೆ ಮಳೆ ಪ್ರಕೃತಿ ಕಡಿಮೆ ಆಗಿರೋದ್ರಿಂದ ಅದಕ್ಕಿಲ್ಲ. ಹಂಗಾಗಿಬಿಟ್ಟು ನೀರು ಚಾನಲ್ ಇದು ಬೇಸಿಗೆ ಇದು ಸೂಳೆಕೆರೆ ಯಾವಾಗಲೂ ಒಣಗಲ್ದ ಅಂತ ಸೂಳೆಕೆರೆ ಇದು. ಇದು ಏಷ್ಯಾದಲ್ಲಿ ಎರಡನೇದು ಏಷ್ಯಾ ಅತಿ ದೊಡ್ಡ ಕೆರೆ ಅದು ಸೂಳೆಕೆರೆ ಅಂತ, ಶಾಂತಿ ಸಾಗರ ಅಂತ.
ಇನ್ನು ಎಷ್ಟು ದಿನಕ್ಕೆ ನೀರು ಹಾಕ್ಬೋದಣ್ಣ ಇವಾಗ?
ಇನ್ನು ಒಂದು ತಿಂಗಳು ಅಂತಂದು ಒಂದು ತಿಂಗಳು ಅನ್ನೋದಕ್ಕೆ ಅಂತ ನೀರು ಪೂಟ ಡೌನ್ ಆಗಿಬಿಡ್ತೈತೆಲ್ಲ. ಅವಾಗ ಡೌನ್ ಆತಂತಂದ್ರೆ ಆಮೇಲೆ ಮತ್ತೆ ಏನಾಗಪ್ಪ ಅಂದ್ರೆ ಭದ್ರಾ ಚಾನಲ್ ನೀರೆಲ್ಲ ನೀರು ಬಿಟ್ಟರು ಅಂತಂದರೆ ಆಮೇಲೆ ಒಂದೊಂದು ಸ್ವಲ್ಪ ಏನಾದರೂ ಇದಾಗ್ಬೋದು. ಆ ಭದ್ರಾ ಚಾನಲ್ ನೀರು ಬಿಡೋಕೆ ಹೋಗಕ್ಕಂತಂದರೆ ಅಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.